ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಮೊಳಕಾಲ್ಮೂರು ಕೆರೆಗಳಿಗೆ ನೀರು ತುಂಬಿಸುವ ವಿಚಾರ ಹಿರಿಯೂರು ಕ್ಷೇತ್ರ ಒಂದೇ ಅಲ್ಲ, ಇಡೀ ಜಿಲ್ಲೆಯ 6 ಕ್ಷೇತ್ರಗಳು ಎರಡು ಕಣ್ಣಿದ್ದಂತೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಿ.ಸುಧಾಕರ್ ಸ್ಪಷ್ಟಪಡಿಸಿದರು. ಮೊಳಕಾಲ್ಮೂರಿನಲ್ಲಿ ಬೌದ್ಧಿಕ ವಿಕಲಚೇತನರ ಮಕ್ಕಳ ನೂತನ ವಸತಿ ಶಾಲಾ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಭಾನುವಾರ ಆಗಮಿಸಿದ್ದ ವೇಳೆ ಸಚಿವರ ಕಾರನ್ನು ತಡೆದ ರೈತಪರ ಸಂಘಟನೆ ಪ್ರತಿನಿಧಿಗಳು ಜಿಲ್ಲೆಯ ಕೆರೆಗಳಿಗೆ ನೀರು ತುಂಬಿಸುವ ಬಗ್ಗೆ ಅನುಸರಿಸುತ್ತಿರುವ ಮಲತಾಯಿ ಧೋರಣೆ ಬಗ್ಗೆ ಸ್ಪಷ್ಟ ಉತ್ತರ ಕೊಡಬೇಕು. ಜಿಲ್ಲಾ ಉಸ್ತುವಾರಿ ಪಟ್ಟ ಕಟ್ಟಿಕೊಂಡು ಹಿರಿಯೂರು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿರುವ ನಡೆ ಸರಿಯಲ್ಲ ಎಂದು ಪ್ರಶ್ನಿಸಿದರು. ಇದರ ಬಗ್ಗೆ ರೈತರು ಹಾಗೂ ಸಚಿವರ ನಡುವೆ ಕೆಲಕಾಲ ಪರಸ್ಪರ ಮಾತಿನ ವಾಗ್ವಾದ ನಡೆಯಿತು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಅಪಾರ್ಥ ಕಲ್ಪನೆ ಬೇಡ. ನಾನು ಈ ಜಿಲ್ಲೆಯ ಮನೆ ಮಗ. ಬಯಲು ಸೀಮೆಗೆ ಆದಷ್ಟು ಬೇಗ ನೀರು ಹರಿಸಬೇಕು ಎಂಬ ದೊಡ್ಡ ಕನಸಿದೆ. ಭದ್ರಾ ಮೇಲ್ದಂಡೆ ಯೋಜನೆ ತ್ವರಿತ ವೇಗಕ್ಕೆ 2013 ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ 7.50 ಸಾವಿರ ಕೋಟಿ ಕೊಟ್ಟಿದೆ. ತದನಂತರ ಬಿಜೆಪಿ ಸರ್ಕಾರ ಬಾಕಿ ಉಳಿಸಿದ 800 ಕೋಟಿಯನ್ನು ಬಿಡುಗಡೆ ಮಾಡಿರುವುದು ನಮ್ಮ ಸರ್ಕಾರ. ಸಚಿವರು ಹಿರಿಯೂರು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಎಂಬ ತಪ್ಪು ಮಾಹಿತಿ ತರವಲ್ಲ. ಮೊಳಕಾಲ್ಮೂರು ಚಳ್ಳಕೆರೆ ಬಗ್ಗೆ ಅವಿನಾಭಾವ ಸಂಬಂಧ ಇದೆ. ಅಕ್ಟೋಬರ್ ತಿಂಗಳೊಳಗೆ ಎಲ್ಲ ತಾಲೂಕಿನ ಕೆರೆಗಳಿಗೂ ನೀರು ಹರಿಸುವ ಪ್ರಯತ್ನದಲ್ಲಿ ನಾವಿದ್ದೇವೆ. ಇದಕ್ಕೆ ಸರ್ಕಾರವು ಹೆಚ್ಚು ಪ್ರಾಧಾನ್ಯತೆ ಕೊಟ್ಟಿದೆ ಎಂದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಜನ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ 32 ದಿವಸ, ಮೊನ್ನೆ 24ರಲ್ಲಿ 32 ದಿನ ನಮ್ಮ ಹೆಂಡ್ರ ಮಕ್ಕಳು ಬಿಟ್ಟು ಬದುಕು ಜಿಲ್ಲಾ ಬಂದ್ ಮಾಡಿ ಚಳವಳಿ.
24
ನೀವು ಒಂದು ದಿನ ಆದ್ರೆ ಹಾಕಿದ್ದೀರಾ ನಿಮಗೆ
24 ಏ ನಿಧಾನಕ್ಕೆ ಮಾತಾಡು, ನಿಧಾನಕ್ಕೆ ಮಾತಾಡಮ್ಮ,
ಹೌದು. ಒಂದು ದಿನ ನಾವು ಸುಮಾರು 32 ದಿನಗಳ ಕಾಲ ಜಿಲ್ಲಾ ಪಂಚಾಯತಿ ಬಂದ್ ಮಾಡಿ ಚಳವಳಿ ಮಾಡಿದ್ವಿ, ನೀರು ಬೇಕು, ಭದ್ರ ನೀರು ಬೇಕಂತ.
ನಿಧಾನಕ್ಕೆ ಮಾತಾಡ.
ಒಂದು ದಿನನೂ ಕೂಡ ಬಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಿಮ್ಮ ಗತಿ ಏನು, ಸ್ಥಿತಿ ಏನು, ಯಾತಕ್ಕೋಸ್ಕರ ಚಳವಳಿ ಮಾಡ್ತೀರಿ ಅಂತ ಕೂಡ ಒಂದು ದಿನ ಭೇಟಿ ಕೊಡಲ್ಲ. ಬೇರೆ ನೀರಾವರಿ ಇಂಜಿನಿಯರ್ಗಳು ಬಂದರು, ಶಾಸಕರು, ಅಲ್ಲಿರೋ ಶಾಸಕರು ಬಂದರು.
ಇಟ್ಕೊಂಡಿದ್ದೀನಿ 30 ಎಕರೆ ಇಟ್ಕೊಂಡು ನೀರು ಹಾಕಿಲ್ಲ, ಅಡಿಕೆ ಗಿಡ ಸುಟ್ಟೋದ್ರ ನಾವು ನಮಗೆ ಗೊತ್ತಿಲ್ವೋ, ಕಾಳಜಿ ಇಲ್ವೋ? ನಾನು ಒಬ್ಬನೇ ಬದುಕ್ಬೇಕಾ, ಹಿರಿಯೂರು ಒಬ್ಬನೇ ರೈತರು ಅಂತ ಹೇಳಿದೆ ನಾನು. ದಯಮಾಡಿ ಅಪಾರ್ಥ ಮಾಡ್ಕೊಬೇಡಿ, ಇದರ ರಾಜಕೀಯ ಬೇಡ. 23ರಿಂದ 23ವರೆಗೂ ಕೆಲಸ ನಿಂತ್ಕಂತು. ಈ ತಾಲೂಕಿನ 59 ಕೆರೆ ನೀರು ಪ್ರಾಜೆಕ್ಟಲ್ಲಿ ಸೇರಿದೆ. ಸುಮಾರು 59 ಕೆರೆ ಈ ತಾಲೂಕಿಗೆ ಸೇರಿದೆ. ನೀವು ಹಿಂಗೆ ಗೊತ್ತಿದ್ರೆ ನಾನು ಅಧಿಕಾರಿಗಳೇ ಕರ್ಕೊಂಡ್ಬಿಡ್ತಿದ್ದೆ, ಎಕ್ಸ್ಪ್ಲೇನ್ ಮಾಡಿಸ್ಕೊಂಡು.
ಎಲ್ಲ ಬೇಡ ಸರ್, ನಮ್ಗೇನದೇನು ಬೇಡ, ಮಾಡ್ತಾರೆ ಅವ್ರ ಕೆಲಸ.
ಅಲ್ಲ,
ನಾವು ಹೇಳೋದೇನಂದ್ರೆ ತಾವು ಮೀಟಿಂಗ್ ಮಾಡಿ 28 ಕೆರೆ ಹಿರಿಯೂರು ತಾಲೂಕಿಗೆ ಮಾತ್ರ ಹೇಳಿರೋದು ಅಲ್ಲ ಸರ್,
ಅಲ್ಲಿ
ಸ್ವಾಗತ ಸ್ವಾಗತ.
ಕೇಳ್ರಿ, ನಿಲ್ರಿ, ನಾವು ಮಾಡ್ರಿ, ನಾವು ಬೇಡ ಅನ್ನಲ್ಲ.
ಅದು ಅಲ್ಲಿಗೆ ಉತ್ತರ ಕೊಡ್ತೀನಿ.
ನಾವು ಎಲ್ಲ ಕೆರೆ ಕಾಲುವೆ ಕಟ್ಟೆ ಎಲ್ಲ ತುಂಬಿಸ್ರಿ, ನಿಮ್ಗೆ ಕಾಳಜಿ ಇರುತ್ತೆ. ಆದರೂ ನಮ್ಮ ಪಕ್ಕದ ತಾಲೂಕು ನೋಡ್ಬೇಕಾ? ನೀವು ಇದೇ ಹೇಳಿದ್ರಲ್ಲ 59 ಕೆರೆ ತುಂಬಿಸ್ತೀನಿ ನಾನು, ಹಿರಿಯೂರು ಸೇರಿದಂತೆ ಅಂತ ಹೇಳಿದ್ರೆ
ತುಂಬಿಸ್ತಿಲ್ಲ. ಕೇಳಿ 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 ಕೇಳಿ, ನಾವು ಮೀಟಿಂಗ್ ಮಾಡ್ಬೇಕಾದ್ರೆ ಬರೀ ಹಿರಿಯೂರು ತಾಲೂಕು ಒಂದೇ ಮೀಟಿಂಗ್ ಮಾಡಿಲ್ಲ, ಇಡೀ ಜಿಲ್ಲೆಗೆ ಮೀಟಿಂಗ್ ಮಾಡಿದ್ವಿ. ಅದು ಆ ಭಾಗದಲ್ಲಿ ಪ್ರಾಬ್ಲಮ್ ಇರೋ ಕಡೆ ನಮ್ಮದು 20 ಅದಲ್ಲ 15 ಕೆರೆ, 29 ಅಲ್ಲ. ನಾನು ಮೀಟಿಂಗ್ ಪೇಪರ್ ನಾವು ಮಾಡಿದ್ದು ಜೋಗನಹಳ್ಳಿ ಭಾಗದಲ್ಲಿ ಇಲ್ಲಿ ಎಷ್ಟು ಡ್ರೈ ಇದೆಯೋ ಕುಡಿಯೋ ನೀರಿಂದ ಈಗಲೇ ಹಾಕೋ ಸ್ಟಾರ್ಟ್ ಆಗಿದೆ.
ಯಾವ್ದೋ ಪೇಪರ್ನ ನೋಡಿದ್ವಿ ನಾವು.
ಇವಾಗ ಬೋರ್ 400 ಅಡಿ 500 ಅಡಿ ಹೊಡೆದ್ರೆ ನೀರಿಲ್ಲ. ಈಗ ಟ್ಯಾಂಕರಲ್ಲಿ ಸಪ್ಲೈ ಮಾಡ್ತಾ ಇದೀವಿ ಹೋದ ವಾರದಿಂದ. ಅಲ್ಲಿ ಏನು ನಾವು ಮಾಡೋಕ್ಕಾಗುತ್ತದೆ ಕುಡಿಯೋ ನೀರಿಗೆ? ಕುಡಿಯೋ ನೀರಿಗೆ ನಾವೇನು ಕೆರೆ ನೀವು ಕುಡಿಯೋ ಮೊಳಕಾಲ್ಮೂರು ಪರಿಸ್ಥಿತಿ ಪೂರ್ತಿ ಅರಿವಿದೆ, ಪೂರ್ತಿ ಅರಿವಿದೆ ಈ ತಾಲೂಕಿಗೆ.
ನಾವು ಕುಡಿಯೋದೇ ಸರ್ ಕೇಳ್ತಿರೋದೀಗ ಎಲ್ಲ ಅದೇ ಸರ್. ಸರ್ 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 ಡೈವರ್ಟ್ ಮಾಡೋದು ಬೇಡ ಇದು. ತಾವು ಅಲ್ಲಿ ಯಾವುದೇ ತಾಲೂಕಿನ ಕೆರೆಗಳ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ, ಪತ್ರಿಕೆಯಲ್ಲಿ ಡೀಟೇಲ್ಸ್ ಆಗಿ ಹೇಳಿದಾರೆ, ಕೇಳಿ ಸರ್. ಈಗ
ಅದು
ಹಿರಿಯೂರಿನಲ್ಲಿ ಒಂದು ಡ್ಯಾಮ್ ಆದ್ರೂ ಐತೆ, ಗಾಯತ್ರಿ ಜಲಾಶಯ ಮತ್ತೆ ಇದ್ಯಾವುದು ಎರಡು ವಿ ಸಾಗರ ಐತೆ, ಅಲ್ಲ ಇರ್ಲಿ ಇರ್ಲಿ, ನಮ್ಮಲ್ಲಿ ಏನೇನು ಇಲ್ಲ.
ಒಂದೇ ಒಂದೇ
ಅದು ರಂಗಯ್ಯನದುರ್ಗ, ಅದು ಯಾವ ಬಂದ್ರು ಬರ್ಬೋದು, ಬಿಟ್ಟರೆ ಬರ್ಬೋದು, ಅದು ಏನಿಲ್ಲ. ಇಂಥ ತಾಲೂಕನ್ನ ಫಸ್ಟ್ ಮಾಡ್ಬೇಕು ನೀವು, ಫಸ್ಟ್ ಪ್ರಿಫರೆನ್ಸ್. ನೀವು ಹೇಳಿದ್ರಲ್ಲ ಈಗ ನಮ್ಮ ತಾಯಿ ನಮ್ಮ ತಂದೆ ಇಲ್ಲಿ ಜನಿಸಿದಂಥ ಊರು ಕರೆಕ್ಟ್. ಅದು ಇಲ್ಲಿ ಹುಟ್ಟಿದ ಊರಿಗೆ ನಿಮಗೆ ಅಧಿಕಾರ ಬಂದೈತಿ, ಈಗ ನೀವೇನು ಬೇಕಾದರೂ ಮಾಡ್ಬೋದು ಋಣ ತೀರ್ಸಕ್ಕೆ.
ಅಲ್ಲಪ್ಪ, ತಡೆ ತಾಲೂಕು ಬಗ್ಗೆ ಅವ್ರ ಹತ್ರ ಮನವರಿಕೆ ಮಾಡಿದ್ದೀನಿ. ಬರೀ ನಾವು ಅಪರ್ ಭದ್ರಾ ಪ್ರಾಜೆಕ್ಟ್ ಮಾಡಿರೋದು ಬರೀ 6 ತಾಲೂಕು ಒಂದೇ ಅಲ್ಲ, ಇನ್ನು ತುಮಕೂರು ಬ್ರಾಂಚ್ ಕ್ಯಾನಲ್ ಇದೆ, ಪಾವಗಡ ಊರಿಗೆ ಹೋಗಿದ್ದೀವಿ, ಇವೆಲ್ಲದಕ್ಕೂ ನೀರು ಕೊಡಬೇಕು. ಸುಮಾರು 29.5 TMC ನೀರು ಎತ್ತಬೇಕು ನಾವು. ಸೊ ಇಲ್ಲಿ ಏನು ರೈತರಿಗೆ ಒಂದು ಅನಿಸಿಕೆ ಇತ್ತು ಅಂದರೆ, ನಾನು ಇಲ್ಲಿ ಬೆಂಗಳೂರಲ್ಲಿ ಹಿರಿಯೂರ್ದೊಂದೇ ಮೀಟಿಂಗ್ ಮಾಡೋದು ಅವ್ರಿಗೆ ತಪ್ಪು ಸಂದೇಶ ಹೋಗಿತ್ತು. ಅದನ್ನು ಅವರಿಗೆ ಮನವರಿಕೆ ಮಾಡಿದ್ದೀನಿ. ಈ ಭಾಗದ 59 ಕೆರೆ ತುಂಬಿಸ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಸೇರಿ ಮಾಡ್ತೀವಿ ಅನ್ನೋ ಮಾತನ್ನು ಅವ್ರ ಮುಂದೆ ಹೇಳಿದ್ದೀನಿ. ಇದು ಇಲ್ಲಿಗೆ ಮುಗೀತು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.